ಈಗ ನನ್ನ ಜೊತೆಗಿರೋರಂತೂ ನಿಮಗೆ ತುಂಬ ಇಷ್ಟವಾದ ಜೋಡಿ ನನಗೆ ಗೊತ್ತು. ಗುಂಡಮ್ಮ ಜಿಮ್ ಸೀನ ಅಂತ ಅಂದ್ಬಿಟ್ರಂತೂ ನೀವು ಅವ್ರನ್ನ ಮಿಸ್ ಮಾಡ್ದಂಗೆ ಸ್ಕ್ರೀನ್ ಮೇಲೆ ಒಂದು ನಿಮಿಷನೂ ಆಚೆ ಈಚೆ ಅವರನ್ನ ಮಿಸ್ ಮಾಡ್ದಂಗೆ ನೋಡ್ತೀರಿ ಅಂತ. ಸೊ ನನ್ನ ಜೊತೆಗೆ ಸ್ಟುಡಿಯೋದಲ್ಲಿದ್ದಾರೆ ಗುಂಡಮ್ಮ, ಜಿಮ್ ಸೀನ. Welcome ಮಾಡ್ತೀನಿ ಕಾರ್ಯಕ್ರಮಕ್ಕೆ, ಸ್ವಾಗತ ಇಬ್ರಿಗೂ.
Thank you.
Thank you, ನಮಸ್ಕಾರ.
ಹೇಗಿದ್ದೀರಾ ಗುಂಡಮ್ಮ?
ಸಕ್ಕತ್ತಾಗಿದ್ದೀನಿ.
ಸಖತ್ತಾಗಿದ್ದೀರಾ. ಗುಂಡಮ್ಮ ಅನ್ಬೇಕಾ, ರಶ್ಮಿ ಅನ್ಬೇಕಾ, ಪ್ರತೀಕ್ಷಾ ಅನ್ಬೇಕಾ?
ನಿಮ್ಮಿಷ್ಟ. ಓ, ಅದಿನ್ನೂ ಬೆಟರ್.
ಬೆಟರಾ?
ನಿಮ್ಮಿಷ್ಟ, ನಿಮ್ಮಿಷ್ಟ ಆ್ಯಕ್ಚುಲಿ.
ಓಕೆ. ಅಯ್ಯೋ, ಯಾಕೆ ಇಷ್ಟು ಇಷ್ಟೊಂದು ನಿಮ್ಮಿಷ್ಟ? ಓಕೆ, ಯಾಕೆ ಗುಂಡಮ್ಮ ಹಿಂಗಿಲ್ವಲ್ಲ, ತುಂಬ ಬೋಲ್ಡ್ ಆಗಿರ್ತಾರೆ. ಏ ನನಗೆ ಗುಂಡಮ್ಮ ಅಂತ ಕರಿಬೇಡ್ರಿ, ನಂಗೆ ರಶ್ಮಿ ಅಂತ ಕರೀರಿ ಅನ್ನೋ ಥರ.
ಇಲ್ಲ ಅಂದರೆ ಇವಾಗ ಸೀರಿಯಲಲ್ಲಿ ಹಂಗಾಗತ್ತೆ, ಏನೋ ಒಂದು ಗುಂಡು ಅಂತ ಹೇಳಿ ಅದೊಂದು ನಿಕ್ನೇಮ್, ಅದು ಅಭ್ಯಾಸ ಆಗೋಗಿದೆ, ರೂಢಿ ಆಗೋಗಿದೆ. ಸೊ ಅದರಿಂದಾಗಿ ಹೆಂಗೆ ಕರೆದ್ರೂ ಓಕೆನೇ ಇರುತ್ತೆ. ಅದೇ ಯಾವ ಸಂದರ್ಭದಲ್ಲಿ ಯಾವ ಥರ ಹೀಯಾಳ್ಸೆಲ್ಲ ಕರೆದ್ರೆ ಮಾತ್ರ ರೆಬೆಲ್ ಆಗೋದು. ಇಲ್ಲಾಂದರೆ ಮನೇಲಿ ಏನಾದ್ರು ತಿನ್ನಕ್ಕೆ ಕೊಟ್ಟಾಗ ಅಥವಾ ಏನಾದ್ರು ಕೆಲಸ ಕರೆದಾಗ್ಲೆಲ್ಲ ಗುಂಡು ಅಂತಲೇ ಕರೆಯೋದು. ರಶ್ಮಿ ಅಂತ ತುಂಬ ಕಮ್ಮಿ ಕರೆಯೋದು ಸೀರಿಯಲ್ ಮನೇಲಿ.
ಸೀರಿಯಲ್ ಮನೇಲಿ ಮನೆಯಲ್ಲಿ ನಿಮ್ಮ ಹೆಸರೇನು?
ಹ್ಞೂ
ಮನೇಲಿ ಅಂದ್ರೆ ಅಂದರೆ ಅಲ್ಲ, ಓಕೆ, ಪ್ರತೀಕ್ಷಾ ಅಂತ ಗೊತ್ತು.
ಪ್ರತೀಕ್ಷಾ.
ನಿಕ್ ನೇಮ್
ನಿಕ್ನೇಮ್ ಏನೂ ಇಲ್ಲ, ಪ್ರತೀಕ್ಷಾ, ಪ್ರತು, ಪ್ರತಿ ಇಷ್ಟೆ.
ಇಲ್ಲೂ ಇಲ್ಲ ಅಷ್ಟೇ. ಓಕೆ, ಜಿಮ್ ಸೀನ ಅವ್ರದ್ದು ಮಿತು.
ಮಿತ್ತು. ಹ್ಞೂ
ಓಕೆ, ಏನಕ್ಕೆ ಅದು ಮಿತು? ಸುಮ್ಮನೆ ಏನಕ್ಕೆ ಅಂತ ಗೊತ್ತಿಲ್ವಾ?
ಗೊತ್ತಿಲ್ಲ, ಅಂದರೆ ತುಂಬ ಉದ್ದ ಹೆಸರು ಅಂತ ಹೇಳಿ, ಏ ಅದು ಏ ಸುಷ್ಮಿತ್ ಅಂತ ಹೇಳಿ ಮಿತ್ತು ಮಿತ್ತು ಅಂತ, ಸೊ ಹಾಗಾಗಿ ಮಿತ್ತು ಅಂತ ಕರೀತಾರೆ.
ಸುಷ್ಮಿತ್ ಅನ್ನೋ ಕಷ್ಟ ಬಿಡುತ್ತೆ. ಓಕೆ, ಜಿಮ್ ಸೀನಂಗೆ ಬೈತಾರ? ಬೈಗಳನ್ನೇ ಜಾಸ್ತಿ ಬರುತ್ತಾ ಮನೆಯಿಂದ? ಏನು ಈ ಥರ ಬೈಸ್ಕೋತೀಯಲ್ಲ, ಈ ಥರ ಅನ್ಯಾಯ ಮಾಡ್ತಿದ್ದೀಯಲ್ಲ ರಶ್ಮಿಗೆ ಅಂತ
ಆ್ಯಕ್ಚುಲಿ ನನ್ನ ನನಗೆ ಜನ ಉಲ್ಟಾ ಹೇಳ್ತಾರೆ ಸೀರಿಯಸ್ ಆಗಿ, ನೀ ಏನಪ್ಪ ಅಷ್ಟು ಹೆದರ್ಕೋತೀಯ ಅವಳಿಗೆ, ನೀನೇನು ತಪ್ಪು ಮಾಡಿದ್ಯಾ ನೀನು, ಹಿಂಗೆಲ್ಲ ಬೈತಾರೆ.
ಏನಂತ?
ಆ್ಯಕ್ಚುಲಿ ಮೊನ್ನೆನೂ ಅಷ್ಟೇ, ಮೊನ್ನೆ ಶೂಟಿಂಗ್ ಮಾಡ್ಬೇಕಾದ್ರೆ ಹಿಂಗಿದೆ ಬೈದ್ಬಿಟ್ಟೋದ್ರು, ನೀ ಹೆದರ್ಕೋಬೇಡ ನೀನು ಹಂಗೆಲ್ಲ, ನೀನು ನೀನೇನು ನೀನಂತ ತಪ್ಪು ಕೆಲಸ ಮಾಡಿಲ್ಲ ನೀನು, ಆಯಿತಾ, ತಪ್ಪು ಕೆಲಸ ಮಾಡಿದವ್ರು ಹೆದರ್ಕೋಬೇಕು, ಯಾರು ಯಾರು ಅಂದ್ರೆ ನಾನು ಅಲ್ಲಿ ಡೈರೆಕ್ಟರ್ ನಿಂತಿದ್ರು, ಅವ್ರು ಕರೆದೆ ಸರ್ ಇವರೇ ನಮ್ಮ ಡೈರೆಕ್ಟರ್ ಇವ್ರಿಗೆ ಹೇಳಿ ಅಂತ ಅಂದೆ. ಅವ್ರು ಯಾಕಪ್ಪ ಹಂಗೆಲ್ಲ ಮಾಡಿಸ್ತೀಯ ನೀನು, ಹಂಗೆ ಅವನೇನು ಮಾಡಿದಾನೆ, ಹಂಗೆ ಹಿಂಗೆ, ಅವನೇನು ಪಾಪ ಅವನೇನು ತಪ್ಪು ಮಾಡಿದಾನೆ, ಹಂಗೆ ಹಿಂಗೆ, ಅವ್ರ ಅಪ್ಪನ ತಪ್ಪು ಅನ್ಕೊಂಡು ಎಲ್ಲ ಬೈದಿದ್ದಾರೆ ಆ್ಯಕ್ಚುಲಿ. ಸೊ ಈ ಥರ ರೆಸ್ಪಾನ್ಸ್ ಇರುತ್ತೆ ಕಮ್ಮಿ. ತಮಾಷೆಗೆ ಹೇಳ್ತಾರೆ, ಬೈಯಲ್ಲ, ಏನಪ್ಪ ಪಾಪ ಹುಡುಗಿಗೆ ಅಷ್ಟು ಕೋಳಿಕತ್ತಿಯಲ್ಲ ಅಂತ ಈ ಥರ ಹೇಳ್ತಾರೆ, ಬಿಟ್ಟರೆ ಜಾಸ್ತಿ ರೆಸ್ಪಾನ್ಸ್ ಇದೆ ಬರೋದು.
ಮೋಸ್ಟ್ಲಿ ನಿಮ್ಮ ಗುಂಡಮ್ಮ ನಿಮ್ಮ ಮನೆಗೆ ಪ್ರವೇಶ ಆದ್ಮೇಲೆ ಜಿಮ್ಗೆ ಹೋಗೋದೇ ಬಿಟ್ಬಿಟ್ರೇನೋ.
ಹಾಂ, ಏನು ಮುಂಚೆನೂ ಏನು ಹೋಗ್ತಾ ಇರಲಿಲ್ಲ, ತೋರಿಸಿಲ್ಲ. ಆಲ್ಮೋಸ್ಟ್ ಏನೇ ನೆಕ್ಸ್ಟ್ ಹೋಗ್ತೀನಿ ಸ್ವಲ್ಪ ದಿನ ಎಲ್ಲ ಒಂದು ರೇಂಜಿಗೆಲ್ಲ ಸೆಟ್ಲು ಮಾಡಿ ಆಮೇಲೆ ಹೋಗೋಕೆ ಸ್ಟಾರ್ಟ್ ಮಾಡ್ತೀನಿ.
ಓಕೆ,
ಇನ್ನೇನು ಜಿಮ್ಮೇ ಓಪನ್ ಮಾಡ್ತಿದ್ದೀನಲ್ಲ.
ಅಷ್ಟೇ. ಅಣ್ಣಯ್ಯ ಕೃಪೆನಾ ಅದು, ಶಿವಣ್ಣ ಕೃಪೆನಾ, ಅಥವಾ ನೀವೇ ಹಾಗೆ ಪರ್ಸನ
ಇಲ್ಲ, ಮಾದಪ್ಪಣ್ಣನ ಕೃಪೆ.
ಮಾದಪ್ಪಣ್ಣ ಕೃಪೆ?
ಮಾಲಪ್ಪಣ ಮನ್ಸು ಮಾಡಿ.
ಅಂತ ಒಳ್ಳೆ ಸೊಸೆ ಇದ್ದಾರೆ, ಅದಕ್ಕೆ ಅವರಿಗೋಸ್ಕರ ಮಗನ ಸೆಟ್ಲ್ ಮಾಡೋಣ ಅಂತ.
ಹಾಂ ಅಷ್ಟೇ. ಅವರೊಬ್ಬರ ಅಪ್ಪ ಮಗನ ಮಾತು ಕೇಳಲ್ಲ, ಸೊಸೆ ಮಾತು ಕೇಳ್ತಾರೆ.
ಅಮ್ಮ ಅಮ್ಮ ನಿಮ್ಮ ಮಾತು ಕೇಳ್ತಾರಲ್ಲ.
ಆ ಅದು ಅಮ್ಮ ಆಬ್ವಿಯಸ್ಲಿ ಪ್ರೀತಿನೇ, ಬಟ್ ಅಪ್ಪನೂ ಸ್ವಲ್ಪ ಕೇಳ್ಬೋದಾಗಿತ್ತೇನೋ ಅಂತ ಅನ್ಸುತ್ತೆ ಎಲ್ಲ ಒಂದು ಕಡೆ. ಸುಮ್ಮನೆ ಬೈತಾ ಇರ್ತಾರಲ್ಲ ಯಾವಾಗ ನೋಡ್ರುವೆ, ಸ್ವಲ್ಪ ನನಗೂ ಒಂಚೂರು ಬೆನ್ ತಟ್ಟಿ ಇಲ್ಲ ಮಗನೇ ಮಾಡು ಅಂತಂದ್ರೆ ಇಷ್ಟೊತ್ತಿಗೆ ಮಾರಿಗುಡಿಲಿ ನಾನು ಸ್ವಲ್ಪ ಫೇಮಸ್ ಆಗಿರ್ತಿದ್ದೇನೋ.
So sweet. So ಹೆಂಗೆ ಕ್ರಿಯೇಟ್ ಮಾಡಿದ್ದಾನೆ ನಿಮ್ಮಿಬ್ರು ಜೋಡಿನ ಅಂತಂದರೆ, ಈಗ ಹೌದು ಜನರು ನಾವು ಅಂದ್ಕೊಳ್ಳೋದೇ ಒಂದು, ನಾವು ಇಂಥ ಜೋಡಿ ಮಾಡ್ತೀವಿ ಅನ್ನೋದೊಂದು, ದೇವರೊಂದು ನಿಶ್ಚಯ ಮಾಡಿರ್ತಾರೆ ಜೋಡಿನ ಅನ್ನೋ ರೀತಿಲಿ ಟ್ರೀಟ್ ಮಾಡಿದ್ದಾರೆ. ಜನರು ಹೇಗೆ ನಿಮ್ಮ ರಿಸೀವ್ ಮಾಡ್ಕೊಳ್ತಿದ್ದಾರೆ ಅಂತ ಅನ್ಸುತ್ತೆ ನಿಮಗೆ? ಈಗ ಆಬ್ವಿಯಸ್ಲಿ ಗೊತ್ತಿರುತ್ತೆ ನನಗೆ ನಮ್ಮ ಪಾತ್ರನ ತುಂಬ ಇಷ್ಟಪಡ್ತಿದ್ದಾರೆ ಅನ್ನೋದು ನಿಮ್ಮ ಗಮನಕ್ಕಿರುತ್ತೆ. ಸೊ ಹೇಳಿ ರಶ್ಮಿ, ನಿಮಗೆ ಬಂದಿರೋ ಬೆಸ್ಟ್ ಕಾಂಪ್ಲಿಮೆಂಟ್ ಏನು, ಜೊತೆಗೆ ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ಹೇಳ್ತಿರೋದೇನು,
ಹ್ಞೂ ಅಂದರೆ ಇದು ನಂದು ಎರಡು ಫೇಸಲ್ಲಿ ಏನು ನಡೆದಿದೆ ಸೀರಿಯಲಲ್ಲಿ ಅಂತ ಹೇಳ್ಬೋದು. ಫೇಸ್ ಒನ್ ಅಣ್ಣನ ಮನೆ, ಫೇಸ್ ಟು ಜಿಮ್ಸಿ ನನ್ನ ಮನೆ. ಫೇಸ್ ಒನ್ ಸ್ಟಾರ್ಟಿಂಗಲ್ಲಿ ಅಣ್ಣನ ಮನೇಲಿ ಸ್ಟಾರ್ಟಿಂಗಲ್ಲಿ ಇರ್ಬೇಕಾದ್ರೆ ಅಣ್ಣ ದುಡ್ಡು ಹುಂಡಿಗೆ ಹಾಕಿ ಕಾಪಾಡ್ತಿರೋದು, ನಮ್ಮ ಮದುವೆಗೋಸ್ಕರ ಸೇವ್ ಮಾಡ್ತಾ ಇರೋದು, ಅದೆಲ್ಲ ರಿಜಿಸ್ಟರ್ ಆಗಿದ್ರಿಂದ ನಾನು ಕದ್ದು ಮುಚ್ಚಿ ಅದು ತಿನ್ನು ಇದು ತಿನ್ನು, ಸಿಕ್ಕ ಪಕ್ಕಿದ್ದು ತಿನ್ನು, ಹಲ್ಲುಜ್ಜಕ್ಕೆ ಮುಂಚೆ ತಿನ್ನು, ಹಲ್ಲುಜ್ಜಾದ್ಮೇಲೆ ತಿನ್ನು, ಎಲ್ಲದನ್ನೂ ಹಾಗೆ ತೋರಿಸಿರೋದ್ರಿಂದ ಆ ಥರ ಇದ್ದಿದ್ರಿಂದ ರಶ್ಮಿ ಸಿಕ್ಕವರೆಲ್ಲ ಫಸ್ಟಿಗೆ ಅಣ್ಣ ಎಷ್ಟು ಕಷ್ಟಪಡ್ತಾ ಇದ್ದಾನೆ ಗೊತ್ತಾ ನಿಂಗೆ ಗಂಡು ಹುಡ್ಕಕ್ಕೆ, ನೀ ಸ್ವಲ್ಪ ಸಣ್ಣ ಆಗೋದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು, ತಿನ್ನೋದಲ್ಲ ಮನೇಲಿ ಕೂತ್ಕೊಂಡು ಎಲ್ಲ ಹೇಳೋರು. ಆಮೇಲೆ ಏನಮ್ಮ ನೀನು ಇಂಗ್ಲೀಷು ಒಂಚೂರು ಪಾಸಾಗು ಬೇಗ ಅಂತೆಲ್ಲ ರೇಗ್ಸೋರು. ಆಮೇಲೆ ಈ ಮದುವೆ ಸೀನ್ಸ್ ಎಲ್ಲ ಆಗಿ ಜಿಮ್ ಸೀನನ್ ಮನೆಗೆ ಬಂದಮೇಲೆ ಟಾಪಿಕ್ಗೆ ಕಾನ್ಸಂಟ್ರೇಷನ್ನೇ ಡಿಫ್ರೆಂಟಾಗಿ ಆಗಿದೆ ಇವಾಗ. ಅದೇ ಜಿಮ್ ಸೀನ ಯಾವಾಗ ಯಾಕೆ ಯಾವಾಗಲೂ ಕಿತ್ತಾಡ್ತಾ ಇರ್ತೀರಾ, ಬೈತಾ ಇರ್ತೀರಾ, ತುಂಬ ಕ್ರಿಯೇಟಿವ್ ಆಗಿ ಬೈಕೋತೀರಾ ಇಬ್ರು ಅಂತೆಲ್ಲ ರೇಗಿಸ್ತಾ ಇರ್ತಾರೆ ಅವರು. ನೀವು ಮತ್ತೆ ಊಟ ಕೊಡೋದಿಲ್ಲ, ನೀನು ದಬ್ಬಾಳ್ ದಬ್ಬಾಳಿಕೆ ಮಾಡಬೇಕು, ನೀನು ಶಿವಣ್ಣನ ತಂಗಿ ಸಾಫ್ಟಾಗೆಲ್ಲ ಇರಬಾರ್ದು, ಎಷ್ಟು ತಪ್ಪು ಮಾಡ್ತಾ ಇದ್ದಾಳಮ್ಮ ಅವಳು ಅಂತೆಲ್ಲ ಹೇಳ್ತಿರ್ತಾರೆ. ಆಮೇಲೆ ನಿಮ್ಮ ನಿಂಗೆ ಗೊತ್ತಿರಲ್ಲ ಪಿಂಕಿ ನಿಮ್ಮ ಮನೆಗೆ ಹೋಗಿ ಬಂದು ಮಾಡ್ತಾ ಇದ್ದಾಳೆ, ನೀ ಇಲ್ಲದೆ ಇರ್ಬೇಕಾರೆಲ್ಲ ನಿಂಗೆ ಗೊತ್ತಿರಲ್ಲ, ಲೀಲಮ್ಮ ಸೀಕ್ರೆಟಾಗಿ ಮೀಟ್ ಮಾಡ್ತಾ ಇದ್ದಾರೆ, ಹೋಗು ನಾಳೆ ವಿಚಾರಿಸ್ಕೊ ಅಂತೆಲ್ಲ ರೇಗಿಸ್ತಾ ಇರ್ತಾರೆ. ಸೊ I think ಒಂದು ಅಪ್ಪುಗೆ ಒಂದು ಮೆಚ್ಚುಗೆ ಸಿಕ್ಕಿದೆ ಎರಡು ಹಂತದಲ್ಲೂ.
ಹೆಂಗೆ ಸೀರಿಯಲ್ ಬಂದಿದ್ದು ಪ್ರತೀಕ್ಷಾ?
ನಾನು ಸೀರಿಯಲ್ಗೆ ಅಂದರೆ ಸೀರಿಯಲ್ ಅಥವಾ ಸಿನಿಮಾ ಆ್ಯಕ್ಟ್ ಮಾಡಬೇಕು ಅಂತ ಯಾವತ್ತಿರಲಿಲ್ಲ. ಬಟ್ ನಾನು ಥಿಯೇಟರ್ ರಂಗಭೂಮಿ ಪ್ರಿಯ, ರಂಗಭೂಮಿ ಹುಚ್ಚಿದೆ ನನಗೆ ಸ್ವಲ್ಪ. ಸೊ ಒಂದು ಏಳೆಂಟು ವರ್ಷದಿಂದ ರಂಗಭೂಮಿ, ಕನ್ನಡ ರಂಗಭೂಮಿಲಿದ್ದೀನಿ. ಸೊ ನಾನು ಸುಮಾರು ಶೋಸ್ ಮಾಡಿದ್ದೀನಿ, ಸುಮಾರು ತಂಡಗಳ ಜೊತೆ ಆ್ಯಕ್ಟ್ ಮಾಡಿದ್ದೀನಿ, ವರ್ಕ್ ಮಾಡಿದ್ದೀನಿ. ಅದರಲ್ಲಿ ಒಂದು ತಂಡ ರಂಗಸೌರಭ ಅಂತ, ಅಲ್ಲೇ ಪ್ರಮೋದಣ್ಣ ಮತ್ತು ಸುಪ್ರೀತಾ ಅಕ್ಕನೂ ರಂಗಕರ್ಮಿಗಳಾಗೆ ಇರೋದು. ಅಲ್ಲಿ ಒಂದು ನಾಟಕದಲ್ಲಿ ಸುಪ್ರೀತಾ ಅಕ್ಕ ನನ್ನನ್ನು ನೋಡಿದ್ದ ಜ್ಞಾಪಕ ಇತ್ತು ಅವ್ರಿಗೆ. ಸೊ ಈ ಕ್ಯಾರೆಕ್ಟರ್, ಎರಡನೇ ತಂಗಿ ಕ್ಯಾರೆಕ್ಟರ್ ಹೆಂಗಿರಬೇಕು, ಯಾವ ಶೇಡಲ್ಲಿ ಇರಬೇಕು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ರಿಪಿಟೇಟಿವ್ ಆಗಿ ಚೇಂಜಸ್ ಆಗ್ತಾ ಇತ್ತಂತೆ. And one finally one final day ಹಿಂಗೆ ಈ ಥರ ಇರ್ಬೇಕು ಕ್ಯಾರೆಕ್ಟ್ರು, ಸ್ವಲ್ಪ ದಪ್ಪ ಇರ್ತಾಳೆ, ಇಂಗ್ಲೀಷ್ ಬರೋದಿಲ್ಲ, ಆ ಥರ ಎಲ್ಲ ರಿಜಿಸ್ಟರ್ ಆದಾಗ ಅವ್ರಿಗೆ ಏನು ಅನಿಸ್ತೋ ಏನೋ ಗೊತ್ತಿಲ್ಲ, ಸಡನ್ನಾಗಿ ನನಗೆ ಕಾಲ್ ಮಾಡಿದರು. ಕೋಇನ್ಸಿಡೆಂಟ್ಲಿ ನಾನು ಅವಾಗಿನ್ನ ಒಂದು ಸ್ವಲ್ಪ ಕೆಲಸ ಬಿಟ್ಟಿದ್ದೆ. ಆವಾಗ ಕಾಲ್ ಮಾಡಿ ಕೇಳಿದ್ದು, ಲುಕ್ ಟೆಸ್ಟಿಗೆ ಬಾ ನೀನು ನೋಡೋಣ ಅಂತ. ನಾನು ಸ್ವಲ್ಪ ಇನ್ಹಿಬಿಷನ್ಸ್ ಇತ್ತು ನನಗೆ. ಓ ನಂಗೆ ನನ್ನ ನನ್ನ ಪಾತಲ್ಲಿ ಗೋಲಲ್ಲಿ ಇಲ್ಲದೇ ಇದ್ದಿದ್ದಂಥ ಒಂದು ಡಿಸಿಷನ್ ಇದು. ಸೊ ಹೆಂಗೆ ಮಾಡೋದು, ಹೆಂಗೆ ಬೇಕಾ ಬೇಡವಾ, ಹೆಂಗೆ ವರ್ಕ್ ಆಗುತ್ತೆ, ಎಷ್ಟು ವರ್ಷದ ಟೆನ್ಯೂರ್ ಇದು. ಒಂದು ಸತಿ ಶುರು ಆದರೆ ಒಂದು ಸೀರಿಯಲ್ ಒಂದು ಮೂರ್ನಾಲ್ಕು ವರ್ಷ ಅಂತೂ ಹೋಗುತ್ತೆ. ಸೊ ಫುಲ್ ಟೈಮ್ ಕಮಿಟ್ಮೆಂಟ್ ಕೊಡಬೇಕು, ಬೇರೆ ಏನೂ ಕಷ್ಟ ಆಗುತ್ತೆ ಕೆಲಸ ಮಾಡೋಕ್ಕೆ ಅಂತೆಲ್ಲ ಇತ್ತು. ಬಟ್ ಯಾ ಸಮ್ಹೌ ಲುಕ್ ಟೆಸ್ಟಲ್ಲೂ ಫೈನಲೈಸ್ ಆಗಿ, ಆಮೇಲೆ ಮಾಕ್ ಶೂಟಲ್ಲಿ ಫೈನಲೈಸ್ ಆಗಿ ಅಂತೂ ಬಂದೆ.
ಸೊ ಒಳ್ಳೆಯದು. ಸೊ ಸುಷ್ಮಿತ್ ಹಿಂದೆ ಸಾಕಷ್ಟು ಸೀರಿಯಲಲ್ಲಿ ಕಾಣಿಸ್ಕೊಂಡ್ರಿ, ಬಟ್ ಈ ಜಿಮ್ಸಿನ ಕ್ಯಾರೆಕ್ಟರ್ ಇದೆಯಲ್ಲ, ಇದು ತುಂಬ ರಿಜಿಸ್ಟರ್ ಆಗೋಗಿದೆ. ನಾನು ಹೇಳಬೇಕು ಅಂತ ಎಲ್ಲ ನೋಡಿದವ್ರು ಹೇಳ್ತಾ ಇರ್ತಾರೆ ಓ ಅಂತ.
ಹ್ಞೂ
ಸೊ ನಿಮಗೆ ಎಷ್ಟು ಬ್ಲೆಸ್ಡ್ ಅನಿಸುತ್ತೆ ಕ್ಯಾರೆಕ್ಟರ್?
ತುಂಬ ಖುಷಿಯಾಗುತ್ತೆ ಆ್ಯಕ್ಚುಲಿ. ಇದಕ್ಕೆ thanks ಅಂತ ಹೇಳಬೇಕಾಗಿರೋದು ರಾಘವೇಂದ್ರ ಹುಣಸೂರು ಅವ್ರಿಗೆ. Because ನಾನು ನನ್ನ ಜಾಗದಲ್ಲಿ ಬೇರೆ ಯಾರು ಆಗಿರಲಿ, ಆ ಪಾತ್ರಕ್ಕೆ ಯಾರು ಬೇಕಾದ್ರೂ ಹೇಳ್ಬೋದು ಹೋಗಿ ಈ ಪಾತ್ರ ಹಿಂಗಿರ್ಬೇಕು ಹಂಗಿರ್ಬೇಕಂತ. ಬಟ್ ಅಲ್ಲಿಂದ ಎಸ್ ಅಂತ ಬರೋರ್ಗು ಯಾರೂ ಸೆಲೆಕ್ಟ್ ಆಗಲ್ಲ. ಸೊ ಅವ್ರು ನನ್ನಲ್ಲಿ ಏನು ನೋಡಿರೋ ನನಗೆ ಗೊತ್ತಿಲ್ಲ, ಏನು ನಂಬಿಕೆ ಇಟ್ಟರೋ ಗೊತ್ತಿಲ್ಲ. ಬಟ್ ಎಲ್ಲೋ ಒಂದು ಕಡೆ ಅಟ್ಲೀಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ಅವ್ರ ನಂಬಿಕೆನ ನಾನು ಸುಳ್ಳು ಮಾಡಲಿಲ್ಲ ಅಂತ ಅನ್ಕೋತೀನಿ. ಸೊ ತುಂಬ ಖುಷಿ ಇದೆ. ಜೊತೆಗೆ ಇನ್ನೊಂದೇನೆಂದರೆ, ಹೊರಗಡೆ ಯಾರೋ ಸೀರಿಯಲ್ ನೋಡೋರು ಜಿಮ್ಸಿನ ಜಿಮ್ಸಿನ ಅನ್ನೋದು ಓಕೆ, ಖುಷಿನೇ. ಬಟ್ ನಮ್ಮ ಸೆಟ್ಟಲ್ಲೇ ನಾನು ಯಾರೂ ಒರಿಜಿನಲ್ ಹೆಸರು ಕರೆಯೋದೇ ಇಲ್ಲ, ಎಲ್ಲರೂ ಸೀನಾ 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 ಅಂತಲೇ ಕೂಗೋದು. ನಾನು ಹೇಳ್ತೀನಿ, ಎಷ್ಟೊಂದು ಜನ ಕೇಳಿದಿಲ್ಲ ನನ್ನ ಹೆಸರು ಇದೆಲ್ಲ ಹಾಕೊಂಡು ಕರೀರೋ ಅಂತ ಹಿಂಗೆಲ್ಲ ಹೇಳ್ತಿರ್ತೀನಿ. ಬಟ್ ಸ್ಟಿಲ್ ಅದು ಸೀನಾ ಅಂತಲೇ ರಿಜಿಸ್ಟರ್ ಆಗ್ಬಿಟ್ಟಿದೆ. ಡೈರೆಕ್ಟ್ರಿಂದ ಹಿಡಿದು ನಮ್ಮ ಪ್ರೊಡಕ್ಷನ್ ಹುಡುಗರ ತನಕನೂ ಸೀನಾ ಅಂತಲೇ ಮಾತಾಡ್ಸೋದು. ಯಾರು ರಿಯಲ್ ಹೆಸರು ಕರೆಯೋದೆಲ್ಲ ಗೊತ್ತೇ ಇಲ್ಲ ಎಷ್ಟೊಂದು ಜನಕ್ಕೆ. ನನ್ನ ರಿಯಲ್ ಹೆಸರು ಏನು ಅಂತಲೇ ಗೊತ್ತಿಲ್ಲ ಆ್ಯಕ್ಚುಲಿ.
ತುಂಬ ಖುಷಿ ಅನಿಸುತ್ತೆ ನಿಮಗೆ? ಕೆಲವರಿಗೆ ಓ ಬೇಡ ನನಗೆ ಕ್ಯಾರೆಕ್ಟರ್ ನಾನು ನಾನು ಏನು ಅಂತ ಗುರ್ತಿಸ್ಕೋಬೇಕು, ನನ್ನ ಹೆಸರು ಗುರ್ತಿಸ್ಕೋಬೇಕು ಅಂತಿರುತ್ತೆ. ಕ್ಯಾರೆಕ್ಟರ್ ಹೆಸರಲ್ಲಿ ಕೇಳಿದೆ ಕೇ ಕರೆದಾಗ ಬೇಜಾರಾಗುತ್ತೆ, ಆ ಥರ ಏನಾರು ಇದೆಯಾ?
ಇಲ್ಲ, ಖಂಡಿತವಾಗ್ಲೂ ಇಲ್ಲ. ಯಾಕಂದರೆ ಖುಷಿನೇ ಅಲ್ವಾ, ಯಾಕಂದರೆ ಜನಕ್ಕೆ ನಾನು ಅಷ್ಟು ರೀಚ್ ಆಗಿದ್ದೀನಿ ಅಂತ ಅಲ್ಲೇ ತಾನೇ ಗೊತ್ತಾಗೋದು. ಯಾವತ್ತೂ ನಾವು ಆ ಹೆಸರಲ್ಲಿ ರಿಜಿಸ್ಟರ್ ಆಗ್ತೀವಿ, ಎಸ್ಪೆಷಲಿ ಸೀರಿಯಲಲ್ಲಿ, ಅದು ಜನದ ತಲೆಯಲ್ಲಿ ಇದೆ ಅಂತಲೇ ಅರ್ಥ. ಸೊ ತುಂಬ ಖುಷಿ ಆ್ಯಕ್ಚುಲಿ ಸೀನಾ ಸೀನಾ ಅನ್ನೋದು ಎಲ್ಲೋ ಒಂದು ಕಡೆ. ಅದರಲ್ಲೂ ಎಸ್ಪೆಷಲಿ ಈಗ ಝೀಗ್ ಬಂದಮೇಲಂತೂ ಇದು ರೀಚ್ ಬೇರೆ ಮೊದಲೇ ಕೇಳಂಗೇ ಇಲ್ಲ, ಇಲ್ಲಿರುತ್ತೆ ಯಾವಾಗ್ಲೂ. ಸೊ ನಮ್ಮ ಅವ್ರ ಮನೆ ಮಗನ ಥರನೇ ಟ್ರೀಟ್ ಮಾಡಿದವರು ಒಂಥರ, ಯಾರೇ ಆಟೋ ಡ್ರೈವರ್ ಆಗಿರಲಿ ಅಥವಾ ಇನ್ನೊಬ್ರು ಯಾರೇ ಆಗಿರಲಿ, ಏ ಸೀನಾ ಸೀನಾ ಅಂದ್ಕೊಂಡು ಹಿಂಗೆ ಮಾತಾಡ್ಸೋದು. ಸೊ ಅದು ಇನ್ನೂ ಖುಷಿ ಆಗುತ್ತೆ ನನಗೆ.
ಬೇಗ ಕಂಡುಹಿಡಿತಾರೆ, ಸೀನಾ ಅಂತಲೇ ಕಂಡುಹಿಡಿಯೋದು.
ಓ ನಾನು ಮಾಸ್ಕ್ ಹಾಕೊಂಡೋದ್ರು ಕಂಡುಹಿಡಿತಾರೆ.
ಹೌದಾ?
ನಾನು ಎಷ್ಟೊಂದು ಅವಾಯ್ಡ್ ಮಾಡ್ಬೇಕಂತ ಮೆಟ್ರೋದಲ್ಲೆಲ್ಲ ಹಿಂಗೆ ಮಾಸ್ಕ್ ಹಾಕೊಂಡು ಬರ್ತೀನಿ. ಈಗ ಸ್ವಲ್ಪ ಕಟಿಂಗ್ ಎಲ್ಲ ಮಾಡ್ಸಿದ್ದೀನಿ ಅಷ್ಟೇ. ಮುಂಚೆ ಹೇರ್ ಸ್ಟೈಲಿಂದ ಕಂಡುಹಿಡಿಯೋರು, ವಾಯ್ಸಿಂದ ಕಂಡುಹಿಡಿಯೋರು ಸೀನಾ ಅಂತ ಹೇಳಿ. ಬಟ್ ಅಂದ್ರೆ ನಾನು ಆಮೇಲೆ ಅನ್ಕೊಂಡೆ ಮಾಸ್ಕ್ ಹಾಕೋದು ವೇಸ್ಟೇ, ಹಿಂಗಿರೋ ಕಂಡುಹಿಡಿತಾರೆ ಅಂತ.
ಸೊ ಗುಡ್ಡಮ್ಮ ಗುಂಡಮ್ಮಂಗೆ ಕೈ ಕೊಟ್ಟು ಪಿಂಕಿನ ಮದುವೆ ಆಗಬೇಕು ಅಂತ. ಹಾಂ, ಕೈ ಕೊಟ್ಟು ಪಿಂಕಿನ ಮದುವೆ ಆಗಬೇಕು ಅಂತ ಪ್ಲ್ಯಾನ್ ಇದೆಯಾ?
ಗುಂಡಮ್ಮಂಗೆ ಕೈ ಕೊಟ್ಟು ಈಗ ಆಲ್ರೆಡಿ ಅವಳು ಕೈ ಕೊಟ್ಟು ಮದುವೆ ಆಗಿದ್ದೀನಲ್ಲ ನಾನು.
ಹಾ, ಇಲ್ವಾ, ಕೈ ಕೊಟ್ಟಿಲ್ಲ ನೀವು, ಅದು ಲೈಫ್ ವಿಧಿ ಬರ್ದಿರೋದು ಜೋಡಿ.
ಆ ಹಾ ಅಲ್ಲ, ಅಂದ್ರೆ ಸೀನಾಗಿ ಹೇಳ್ಬೇಕಂದ್ರೆ ಹ್ಞೂ ಹೌದು, ಗುಂಡಮ್ಮ ಕೈ ಕೊಟ್ಟು ಪಿಂಕಿನ ಮದುವೆ ಆಗ್ಬೇಕು ಅಂತ. ಬಟ್ ಆಡಿಯನ್ಸ್ ಆಗಿ ರಿಯಲ್ ಜೀವನದಲ್ಲಿ ಏನಾರು ಹಂಗೆ ನೋಡೋಕೋದ್ರೆ ಅದು ಹೌದು, ಗುಂಡಮ್ಮ ಕೈ ಕೊಟ್ಟು ಪಿಂಕಿನ ಮದುವೆ ಆಗ್ಬೇಕು ಅಂತಾನೆ.
ಅಯ್ಯೋ ಯಾಕೆ?
ಆಬ್ವಿಯಸ್ಲಿ ಈಗ ಯಾರು ತಾನೆ ಮತ್ತೆ ಎಂಥ ಪ್ರೀತಿ ಅದು. ಮತ್ತೆ ಅವನು ಅಷ್ಟೆಲ್ಲ ಅಷ್ಟು ವರ್ಷ ಎಲ್ಲ ಕಷ್ಟಪಟ್ಬಿಟ್ಟು, ಫಸ್ಟ್ ಆಫ್ ಆಲ್ ಇದು ಸೀರಿಯಲ್ ಓಕೆ, ಅದು ಜನಕ್ಕೆ ಗೊತ್ತಿಲ್ಲ ತುಂಬ. ಈಗ ನಿಜ ಜೀವನದಲ್ಲಿ ಹಿಂಗೆಲ್ಲ ಯಾರು ಒಪ್ಕೊಳ್ಳಲ್ಲ. ಫಸ್ಟ್ ಆಫ್ ಆಲ್ ಯಾರು ತಾನೇ ಇಷ್ಟ ಇಲ್ಲರೋ ಹುಡುಗಿ ಜೊತೆ ಇರ್ತಾರೆ? ಫಸ್ಟ್ ಆಫ್ ಆಲ್ ಎಲ್ಲರೂ ಅನ್ಬೋದು ಹೋಗ್ತಾ ಹೋಗ್ತಾ ಅಂದ್ಕೋತೀವಿ, ಹಂಗೆ ಖಂಡಿತವಾಗ್ಲೂ ಸಾಧ್ಯನೇ ಇಲ್ಲ. ಫಸ್ಟ್ ಆಫ್ ಆಲ್ ನನಗೆ ನನ್ಗೆ ಗೊತ್ತಿರೋ ಪ್ರಕಾರ ಸೀನಾನೇ ಆ್ಯಕ್ಚುಲಿ ಒಬ್ಬ ಮೋಸಗಾರ. ಪಿಂಕಿಂಗ್ ಮೋಸ ಮಾಡಿರೋದೇ ಅವನು, ಇವ್ರಿಗೂ ಇವಾಗ ಇವಳಿಗೂ ಮೋಸ ಮಾಡ್ತಿರೋದೇ ಸೀನಾ. ಬಟ್ ಎಲ್ರಿಗಿಂತ ದೊಡ್ಡ ಮೋಸಗಾರ ಬಂದ್ಬಿಟ್ಟು ಸೀನಾ ಅವ್ರ ಅಪ್ಪ ಮಾದಪ್ಪಣ್ಣ. Because ಯಾಕೆಂದರೆ ಮಗಂಗೆ ಆ್ಯಂಡ್ ಎಸ್ಪೆಷಲಿ ಸೀರಿಯಲಲ್ಲಿ ಪಾರು ಬಿಟ್ಟು ಇನ್ಯಾರೂ ನಾನು ಕೇಳೋದೇ ಇಲ್ಲ ನಿನ್ನ ಮದುವೆ ಆಗಕ್ಕೆ ಇಷ್ಟ ಇದೆಯೋ ಅಂತ. ಯಾರು ಕೇಳಿದ್ದಾರೆ ಸೀನನ್ ಕ್ಯಾರೆಕ್ಟರ್? ಯಾರು ಕೇಳೇ ಇಲ್ಲ, ಯಾರು ಕೇಳೇ ಇಲ್ಲ.
ಹುಡುಗರಿಗೆ ಯಾರು ಕೇಳಲ್ಲ ಕೇಳಲ್ಲ ಶಿವಣ್ಣ ಕೇಳಿರ್ತಾರಲ್ಲ ಗುಂಡಮ್ಮಂಗೆ,
ಇಲ್ಲ, ಗುಂಡಮ್ಮಂಗೆ ಕೇಳಿದ್ರು ಓಕೆ. ಇವಾಗ
ಹುಡುಗರಿಗೆ ಯಾರಿಗೂ ಕೇಳಲ್ಲ. ಓ, ಅವ್ರಿಗೆ ಮಾದಪ್ಪಣ್ಣಂಗೆ ಸಿಕ್ಕಾಪಟ್ಟೆ ಕಾನ್ಫಿಡೆಂಟ್ ಆಗಿದ್ದಾರೆ, ನನ್ನ ಮಗ ನಾನು ಹೇಳಿದ್ದನ್ನ ಮದುವೆ ಆಗ್ತಾರೆ.
ಆ ಯಾರ ಚಾನ್ಸೇ ಇಲ್ವಲ್ಲ, ಇಲ್ಲಿ ಇಷ್ಟನೇ ಇಲ್ವಲ್ಲ, ಮದುವೆ ಮಾಡಿಸ್ಬಿದ್ರೆ ಬರೀ ಕಿತ್ತಾಡ್ತಿದೀವಲ್ಲ ಇಲ್ಲಿ. ಅದು ಓಕೆ, it's okay, serial ಅಲ್ಲ, ಅದೇನು ಮಾಡೋಕ್ಕಾಗಲ್ಲ. ಬಟ್ ಒಂದು ರಿಯಲ್ ಆಗಿ ತೊಗೊಂಡಾಗಂತೂ ಈಗ ಎಷ್ಟೊಂದು ಜನ ಅಷ್ಟೇ, ಈಗ ಕಮೆಂಟ್ಸಲ್ಲಿ ನೋಡೋಕೆ ಹೋದ್ರೆ ಎಲ್ಲರೂ ಇವಳಿಗೂ ಹೊಗಳ್ತಿರ್ತಾರೆ, ಸಪೋರ್ಟ್ ಮಾಡ್ತಿರ್ತಾರೆ. ಬಟ್ ನಾನು ಎಷ್ಟೊಂದು ಹೊರಗಡೆ ಎಲ್ಲ ಬೇರೆ ಬೇರೆ ಶೂಟಿಂಗ್ ಹೋಗ್ತಿರ್ತೀನಲ್ಲ, ಅಲ್ಲೆಲ್ಲ ಪಿಂಕಿಗೆ ಮೋಸ ಆಯಿತು, ಪಿಂಕಿಗೆ ಮೋಸ ಆಯ್ತು, ಏ ಅಲ್ಲ ಎರಡು ಕಡೆ ನನಗೆ ಬೈಯೋದು, ಒಟ್ಟಿನಲ್ಲಿ ಮೊದಲು ಸಿಗಾಕೊಂಡ್ರೆ ನಾನೇ, ಏನೂ ಮಾಡೋಕ್ಕಾಗಲ್ಲ. ಸೊ ಹಿಂಗಿದೆ, ಎರಡು ಫಿಫ್ಟಿ ಫಿಫ್ಟಿಯಾಗೇ ಇದೆ. ಕಮೆಂಟ್ ಮಾಡೋರೇ ಬೇರೆ, ಹೊರಗಡೆ ಹೊರಗಡೆ ಸಿಕ್ಕಿ ಮಾತಾಡ್ಸೋ ಆಡಿಯನ್ಸೇ ಬೇರೆ ಇದ್ದಾರೆ. ಸೊ ಎರಡೂ ನಾನು ಬ್ಯಾಲೆನ್ಸ್ ಮಾಡಬೇಕು.
ಓಕೆ,
ನಂದೇನು ತಪ್ಪಿಲ್ಲ ಕಣ್ರಪ್ಪ, ನಮ್ಮ ಅಪ್ಪಂಗೆ ಹಿಡ್ಕೊಳ್ರಿ ಎಲ್ರೂ.
ಏನಿಲ್ಲ, ಎಲ್ಲ ತಪ್ಪು ಅವ್ರದ್ದು, ಅವರಿಂದನೇ ಆಗ್ತಿರೋದು, ಅವರಿಂದನೇ ಆಗಿರೋದು. ಪಿಂಕಿ ಮೇಲೆ ಆಸೆ ಇದೆಯಲ್ಲ ಅದಕ್ಕೆ.
ಆಬ್ವಿಯಸ್ ಗರ್ಲ್ ಫ್ರೆಂಡ್ ಅಲ್ವಾ ಅವಳು, ಮತ್ತೆ ಅವಳು ತಾನೇ ಇಷ್ಟಪಡ್ತಿದ್ದೀನಿ ನಾನು.
ಓ, ಬಿಟ್ಟು ಬಿಡ್ಬೇಕು, ಮದುವೆ ಆದ್ಮೇಲೆ ಮುಗೀತಲ್ಲ ಅಲ್ವಾ?
ಗೊತ್ತಿಲ್ಲಪ್ಪ.
ಅದೆಂಗ್ ಅದೆಂಗ್ ಬಿಡಕ್ಕಾಗತ್ತೆ ಹಂಗಾರೆ? ನಂದು ಎಂತ ಪ್ರೀತಿ ಹಂಗಾರೆ?
ಮತ್ತೆ ಹೆಂಡ್ತಿನ ಬಿಡ್ತೀರಾ, ಗುಂಡಮ್ಮನ್ ಬಿಡ್ತೀರಾ?
ಹಾ, ಹೆಂಡತಿ ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂದ್ರೆ ಆಬ್ವಿಯಸ್ಲಿ ಹೆಂಡ್ತಿನ ಬಿಡಬೇಕು.
ಅಲ್ಲಿ ನೀವು ಶಿವಣ್ಣನ್ ದಾಟಿ ಹೋಗಕ್ಕಾಗೋದೇ ಇಲ್ಲ.
ಶಿವಣ್ಣನ ಮೇಲೆ ಭಯ ಅಲ್ಲ, ಪ್ರೀತಿ ಜಾಸ್ತಿ. ಯಾಕಂದ್ರೆ ಅವನು ಅಷ್ಟೇ ಪ್ರೀತಿ ಮಾಡ್ತಾನೆ. I mean ಮಾದಪ್ಪನ್ ಕಂಡ್ರು ಅಷ್ಟೇ, ಅವನಿಗೇನು ಭಯ ಅಲ್ಲ ಸೀನಂಗೆ, ಅವಂಗೂ ಪ್ರೀತಿಯಲ್ಲಿ ಗೌರವ. ಈಗ ನಾನು ಅದನ್ನ ಹೇಳ್ದ, ಈಗ ಎಲ್ಲರೂ ಈ ಪರ್ಸ್ಪೆಕ್ಟಿವ್ ನೋಡ್ಬೋದಲ್ವಾ, ನೋಡು ಸೀನಾ ಎಂಥ ಹುಡುಗ, ಅವ್ರ ಅಪ್ಪಂಗೆ ಅವ್ನಿಗೆ ಇಷ್ಟ ಇಲ್ಲ ಅಂದ್ರೂ ಕೂಡ ಗುಂಡಮ್ಮನ ಮದುವೆ ಆಗಕ್ಕೆ ಅವ್ರ ಅಪ್ಪ ಅವ್ರ ಅಪ್ಪ ಬಲವಂತ ಮಾಡಿದ್ರು ಕೂಡ ಅವಳ ಜೊತೆ ಸಂಸಾರ ಮಾಡ್ತಿದ್ದಾನೆ, ಅವ್ರ ಅಪ್ಪಂಗೆ ತಿರುಗಿಸ್ ಮಾತಾಡ್ತಿಲ್ಲ, ಹಿಂದ್ಗಡೆ ಬೈತಾನೆ, ಬಟ್ ಮುಂದೆ ಯಾವ್ದು ಬೈತಾನೆ ಅವನು? ಇವು ಇಷ್ಟು ದಿನ ನೋಡಿದಾರ, ಒಂದ ಒಂದು ಮಾತಾರ ಬೈಯೋದು ನೋಡಿದಾರ. ಸೊ ಹಿಂಗೂ ಯೋಚನೆ ಮಾಡ್ಬೋದಲ್ಲ, ಎಂಥ ಹುಡುಗ ಅಂತ ಯೋಚನೆ ಮಾಡ್ಬೋದಲ್ವಾ?
ಆದ್ರೆ ಮೋಸ ಮಾಡ್ತಾ ಇದ್ದೀರಲ್ಲ ನೀವು, ನೀವು ನನಗೆ ಟರ್ನ್ ಮಾಡೋದಕ್ಕೆ ನೋಡ್ಬೇಡಿ. ಓ, ಗೊತ್ತಾಗುತ್ತೆ ನಮಗೆ ಸೀನಾ ಮೋಸ ಮಾಡ್ತಾ ಇರೋದು.
ಯಾರು ಯಾರು ಮೋಸ ಮಾಡ್ತಿರೋದು?
ಹೋಗ್ಲಿ ಬಿಡಿ. ಕರೆಕ್ಟ್. ಗುಂಡಮ್ಮ ಯಾಕೋ ಸೈಲೆಂಟ್ ಆಗ್ಬಿಟ್ರು.
ಆ ಇಲ್ಲ,
ಇಲ್ಲ, ಅಂದರೆ ಇದರಲ್ಲಿ ಸತ್ಯ ಸತ್ಯಾಂಶಗಳು ಸುಮಾರಿದೆ. ಅಂದರೆ ಅವ್ನು ಹೇಳ್ದಂಗೆ ರಿಯಲ್ ಲೈಫಲ್ಲಿ ಈ ಥರ ಒಂದು ಸಿಚುವೇಶನ್ ಬಂದರೆ ಬಾಕಿ ಎಲ್ಲ ವಿಷಯಗಳಿಗೂ ತನ್ನ ಧ್ವನಿ ಎತ್ತುವಂಥ ಸೀನ ತನ್ನ ವಿಷಯದಲ್ಲೇ ಹೆಂಗೆ ಸೈಲೆಂಟ್ ಆಗಕ್ಕೆ ಸಾಧ್ಯ? ಅದು ಅಪ್ಪನ ಮೇಲೆ ಗೌರವ, ಅಮ್ಮನ ಮೇಲೆ ಗೌರವ, ಸಲಿಗೆ ಏನೇ ಇದ್ರೂ ರಿಯಲ್ ಲೈಫಲ್ಲಿ ಇದು ಎಷ್ಟೊಂದು ಜನಕ್ಕೆ ಆಗಿರಬಹುದು, ಬಟ್ ಅದ್ರದ್ದು ಒಂದು ಸ್ಯಾಂಪಲ್ ಎಕ್ಸಾಂಪಲ್ ಆಗೇ ತೊಗೊಂಡಿರಬಹುದು ಇದನ್ನು. ಆದರೆ ಸಮ್ವೇರ್ ನಾನು ಪಿಂಕಿ ಪೊಸಿಷನಲ್ಲಿ ಇದ್ದಿದ್ರೆ ನಾನೇನು ಮಾಡ್ತಾಯಿದ್ದೆ, ನಾನು ಪ್ರಾಬಬ್ಲಿ ಅವಳ ಥರನೇ ಬಿಹೇವ್ ಮಾಡ್ತಿರ್ಬೋದೇನೋ ಅಲ್ವಾ?
ನೋಡಿ, ಇದು ಸೀರಿಯಲ್ಗಿರೋ ಬ್ಯೂಟಿ.
ಅಲ್ಲ, ಆದರೆ ಇನ್ನೊಂದೇನಂತಂದರೆ ಇನ್ನೊಂದು ವಿಷಯ ಏನಂತಂದರೆ, ನಾನು ಪಿಂಕಿ ಜಾಗದಲ್ಲಿದ್ದು ನನ್ನ ಅಣ್ಣನಿಗೆ, ಶಿವಣ್ಣನ ಥರದ ಅಣ್ಣನಿಗೆ ಆ ವಿಷಯ ಗೊತ್ತಿದ್ದು, ಮನೆಯವ್ರಿಗೆಲ್ಲ ಗೊತ್ತಿದ್ದಾಗ ಜಿಮ್ ಸೀನಂತ ಬಾಯ್ ಫ್ರೆಂಡ್ ಹೋಗಿ ಇನ್ನೊಬ್ರು ಯಾರೋ ಹೇಳಿದ್ರು ಅಂತ ಹೇಳಿ ಮದುವೆ ಆದಾಗ ಶಿವಣ್ಣ ಜಿಮ್ ಸೀನನ್ ಸುಮ್ಮನೆ ಬಿಡ್ತಾ ಇದ್ನಾ ಅಲ್ವಾ?
ನಾವು ಚರ್ಚೆ ಮಾಡ್ತೀವಿ ಒಂದು ಕ್ಯಾರೆಕ್ಟರ್ ಅಷ್ಟು. ಓ, ಈ ಆ್ಯಂಗಲಲ್ಲೆಲ್ಲ ನೋಡ್ತಾ ಇದ್ದೀರಾ. ಅದೇ ಥರ ಗುಂಡಮ್ಮ ಹಾಗಾದ್ರೆ ಅದೇ ಥರ ಯೋಚನೆ ಮಾಡಿಬಿಟ್ರೆ ಏನು ಕಷ್ಟ ಮತ್ತೆ.
ಯಾವ ಥರ ಯೋಚನೆ ಮಾಡಿದ್ರೆ?
ನೀವೀಗ ಯೋಚನೆ ಮಾಡಿ, ಎಲ್ಲ ತ್ಯಾಗ, ಓ ಹಿಂಗೂ ಆಗಿರ್ಬೋದಲ್ಲ, ಸೀನಾ ಎಷ್ಟು ಒಳ್ಳೆಯವರು, ಆಯಿತು ನಾನು ವಾಪಸ್ಸು ನಮ್ಮ ಅಣ್ಣನ ಮನೆಗೆ ಹೋಗ್ತೀನಿ, ಸೀನನ್ ತ್ಯಾಗ ಮಾಡ್ತೀನಿ ಅಂತ ಅನ್ಕೊಂಡ್ಬಿಟ್ರೆ.
ಓ, ಒಳ್ಳೆ ಐಡಿಯಾ ಅಲ್ವಾ ಇದು ಆ್ಯಕ್ಚುಲಿ.
ಓ,
ಅಲ್ಲ, ಇವಾಗ ನಂಗಿನ್ನೂ ಗೊತ್ತಿಲ್ವಲ್ಲ ಪಿಂಕಿ.
ಗುಂಡಮ್ಮಂಗೆ ಚೀಟ್ ಆಗಲ್ವಾ, ಮೋಸ ಆಗಲ್ವಾ ಅಲ್ಲಿ?
ಅಲ್ಲ, ಅಂದರೆ ನನಗೆ ಸೀನನ್ ಮೇಲೆ ಒಂದು ಗೌರವ, ಪ್ರೀತಿ ಹೆಚ್ಚಾಗಿದ್ರೆ, ಏನಂತಾರೆ, ಪ್ರೀತಿ ಮಧುರ ತ್ಯಾಗ ಅಮರ ಅಂತ ಹೇಳಲ್ವಾ? ನಾವು ಇನ್ನೇನು ಕಲ್ತ್ಕೊಂಬಂದಿರೋದು, ನಾವು ಪ್ರೀತಿಸ್ದವ್ರನ್ನ ಹತ್ರ ಇಟ್ಕೊಂಡಷ್ಟು ಅವ್ರು ನಮ್ಮಿಂದ ದೂರ ಹೋಗ್ತಾರೆ. ಅವ್ರ ಜೀವನದಲ್ಲಿ ಅವ್ರು ಖುಷಿಯಾಗಿದ್ರೆ ನಮಗೂ ಖುಷಿನೇ ಅಲ್ವಾ? ಸೊ ಇದು ಹಿಂಗೆ ಆಗತ್ತೆ ಅಥವಾ ಮಾಡ್ತೀನಿ ಅಂತ ಅಲ್ಲ, ನಂಗೆ ಇನ್ನೂ ಪಿಂಕಿ ಪಿಂಕಿಯ ಒಂದು ಲವ್ ಸ್ಟೋರಿ ಇವನ ಜೊತೆ ಇತ್ತು ಇಲ್ಲ ಅನ್ನೋದು ಇನ್ನೂ ಕ್ಲಾರಿಟಿ ಇಲ್ವಲ್ಲ ನನಗೆ. ಏನೋ ನಡೀತಿರಬಹುದು ಅನ್ನೋ ಒಂದು ಅನು ಅನುಮಾನಾಸ್ಪದ ಸಂಗತಿ ಇದೆ ಹೊರತು ಇನ್ನೂ ಗೊತ್ತಿಲ್ಲ. ಅದು ಗೊತ್ತಾದಾಗ ಇವು ಆಬ್ವಿಯಸ್ಲಿ ಇವನ್ ಜೊತೆನೂ ಕೂತ್ಕೊಂಡು ಮಾತಾಡ್ತೀನಿ, ಪಿಂಕಿ ಜೊತೆ ಕೂತ್ಕೊಂಡು ಮಾತಾಡಬಹುದು. ಲೀಲಾ ಲೀಲಮ್ಮ ಈ ಥರ ನನಗೆ ಯಾಕೆ ನಡ್ಸ್ಕೋತಿದ್ರು ಅನ್ನೋ ರಿಯಲೈಸೇಷನ್ ಬಂದಾಗ ಆ ಮೊಮೆಂಟಲ್ಲಿ ನನ್ಗೆ ಏನು ಅನ್ಸತ್ತೋ ಅದನ್ನು ಮಾಡ್ತೀನಿ. ಹೆಂಗೆ ಎಷ್ಟೇ ಆದರೂ ಶಿವಣ್ಣನ ತಂಗಿ, ಸೊ ಅಲ್ಲಿ ನಿಯತ್ತಿಗೆ ಬೆಲೆ ಕೊಡಲೇಬೇಕಲ್ಲ. <laughs>
ಆದರೂ ಶಿವಣ್ಣನ ತಂಗಿಯರಲ್ಲಿ ನೀವು ತುಂಬ ಘಾಟಿ ಅಲ್ವಾ, ಹಂಗಾಗಿ ಅಷ್ಟು ಬೇಗ ಬಿಟ್ಕೊಡಲ್ಲ ನಮ್ಮ ಗುಂಡಮ್ಮ ಅನ್ಸುತ್ತೆ.
ಹಾಂ, ಅಲ್ಲ, ಘಾಟಿ ಇರೋರೆಲ್ಲ ಕೆಟ್ಟವರು ಅಂತಲ್ವಲ್ಲ. ಸೊ ಘಾಟಿ ಆದರೂ ಕೂಡ ಸತ್ಯ ಸತ್ಯಾಂಶಗಳನ್ನ ನೋಡ್ಕೊಂಡೇ ಕೆಲಸ ಮಾಡಬೇಕಲ್ವ. ಸೊ ನಾನು ಘಾಟಿ ಇದ್ದೀನಿ ಅಂತ ಹೇಳಿ ನನಗೇ ಬೇಕು ಅಂತ ಹಠ ಮಾಡ್ತಾ ಕೂರೋದ್ರಲ್ಲಿ ಪ್ರಯೋಜನ ಇಲ್ಲ. ಏನಾಗಿದೆ ಸಂದರ್ಭ, ಯಾಕೆ ಹಿಂಗಾಯ್ತು, ಅವಾಗ ನನಗೂ ಅನ್ಸ್ಬೋದು, ಅಯ್ಯೋ ಕರೆಕ್ಟ್ ನನ್ನ ಮಾತ್ರ ಕೇಳಿದ್ರು ಪರ್ಮಿಷನ್ನು ಮದುವೆ ಆಗ್ತೀಯಾ ಅಂತ ಹೇಳಿ, ಸೀನನ್ ಕೇಳಲೇ ಇಲ್ವಲ್ಲ, ಸೀನನ್ ಮನ್ಸಲ್ಲಿ ಏನಿತ್ತು ನಾನು ಅರ್ಥ ಮಾಡ್ಕೊಳ್ಳೇ ಇಲ್ವಲ್ಲ ಅಂತಲೂ ಅನ್ಸ್ಬೋದಲ್ವ. ಸೊ ಆವಾಗ ಆ ಸಂದರ್ಭಕ್ಕೆ ಏನಾಗತ್ತೆ ಅನ್ನೋದು ಯಾವಾಗಲೂ ಅಷ್ಟೆ.
ಸೆಟ್ಟಲ್ಲಿ ಹೆಂಗಿರ್ತೀರಾ, ಹಿಂಗೆ ಇರ್ತೀರಾ?
ಹ್ಮ್ ಹ್ಮ್
ಮೂಟೆ ಆಮೇಲೆ ಏನೋ ಅಂತೀರಲ್ಲ ನೀವು, ಹಂಚಿ ಕಡ್ಡಿ ಹಂಚ್.
ಮೂಟೆನಾ ಸೆಟ್ಟಲ್ಲಿ ಯಾವನ್ಗೂ ಬಿಡಲ್ಲ ನಾನು ಮೂಟೆ ಗೀಟೆ ಕರಿಯೋಕ್ಕೆ ಚಾನ್ಸೇ ಇಲ್ಲ.
ಹೌದಾ? ಅಷ್ಟು ಮಾತ್ರ ಆ ಮೂಟೆ.
ಗುಂಡಮ್ಮಗೆ ಲೈನ್ ಅಲ್ಲೇ ಇನ್ನು.
ನಾನು ಅದಕ್ಕೆ ಕೇಳಿದೆ ಗುಂಡಮ್ಮ ಅಂತ ಅನ್ಬೋದಾ ರಶ್ಮಿ?
ಇಲ್ಲ, ಯಾರು ಹಂಗೆ ಕರೆಯೋದೇ ಇಲ್ಲ ಫಸ್ಟ್ ಆಫ್ ಆಲ್.
ತಮಾಷೆಗೆ ಆ ಥರ ಕ್ಯಾರೆಕ್ಟರ್ ಕ್ಯಾರೆಕ್ಟರ್
ಹ್ಮ್
ಹ್ಮ್ ಅಷ್ಟೇ.
ಆಗಿರುತ್ತೆ.
ಹೌದೌದು.
ಅಲ್ಲ, ನೀವಿಬ್ರು ಹೇಗಿರ್ತೀರಾ ಅಂತ.
ಕಿತ್ತಾಡ್ಕೊಂಡು ಹೊಡೆದಾಡೋದೊಂದು ಬಾಕಿ ಅಷ್ಟೇ.
ಹೌದು
ಹಾ
ಬಟ್ ಹೊಡೆದೊಂದು ಆಡಿಲ್ಲ.
ಹ್ಮ್
ಏನ್ ಸರಿ ಜಗಳ ಆಡ್ತಿರ್ತೀವಿ ಯಾವಾಗ್ಲೂ. ಏಯ್ ನೀ ನಾನ್ ಹಿಂಗೆ, ನೀನ್ ಹಿಂಗೆ,
ಹೌದಾ? ಅಲ್ಲೂ ಹಾಗೆ ಆನ್
ಹೌದೌದು.
ನೀನೇ ನಂಗೆ.
ಸ್ಕ್ರೀನ್ ಆಫ್ ಸ್ಕ್ರೀನ್ ಇಬ್ರು
ಯಾ ಯಾ ಸೇಮ್, ಏನು ಡಿಫ್ರೆನ್ಸ್ ಇಲ್ಲ.
ಹಾ
I think ಅಲ್ಲಿ ಏನು ನಮ್ಮದು ಬಾಂಡ್ ಏನು ತೋರಿಸ್ತಾರೆ, it is the same thing. ಅಷ್ಟು ಬೈಗಳಗಳು ಬೈದೆ ಏನೋ ಒಂದಿಷ್ಟು ಕಿತ್ತಾಡ್ತಾ ಇರ್ತೀವಿ. So I think it's the same.
ಒಂದು Recreation ಮಾಡೋಣ ಇಲ್ಲಿ.
ಹಾ ಈಗ ಅದು ಸಡನ್ ಆಗಿ ಬರಲ್ಲ, ಅದು ಪದಗಳೇ ನೆನಪಾಗಲ್ಲ ಕೆಲ.
ಅಯ್ಯಯ್ಯೋ,
ಸೀನ್ ಸೀನಲ್ಲಿ ಸೀನ್ದು
ಈ ಸೀನ್ ಏನ್ ರೀಕ್ರಿಯೇಟ್ ಮಾಡಿ ನಂಗೆ ಎಷ್ಟೊಂದು ಡೈಲಾಗ್ಗಳೇ ನೆನಪಿಲ್ಲ ನಂಗೆ ಆ್ಯಕ್ಚುಲಿ.
ನಂಗೂ ನೆನಪಿಲ್ಲ.
ನಮಗೆ ನೆನಪಿರುತ್ತೆ ನೋಡೋರಿಗೆ. ನೀವು ಹೇಳಿ ಅಂತೀರಾ?
ಹ್ಮ್ ಹೇಳಿ ಹೇಳು, ಏನು ಸಂದರ್ಭ?
ಹ್ಞೂ, ಯಾವ್ದೋ ಮೂಟೆ ಅಂತ ಯಾವುದೋ ಹೇಳ್ತಿರಲ್ಲ ಬಿದ್ದೋದಾಗ, ಏ ಯಾಕೆ
ಏಯ್ ಯಾಕೆ ಮೂಟೆ ಅದ್ ಅದೇ ಹೇಳಿದ್ ಬರೀ ಅದು ಬರೀ ಅಂತ ಇದ್ರೇನೆ ಹೇಳ್ಬೋದು ಅಷ್ಟೇ. ಬಟ್ ಸಡನ್ ಆಗಿ ಅದು ಕೆಲವೊಂದೆಲ್ಲ ಇವಾಗ ಕುತ್ಕೊಂಡು ಹೇಳ್ತೀವಲ್ವಾ, ಅಲ್ಲಿ ಸ್ಪಾಟಲ್ಲಿ ರೈಮಿಂಗಲ್ಲಿ ಬರ್ದಿರ್ತಾರೆ ಆ್ಯಕ್ಚುಲಿ.
ಹ್ಮ್
ಏನೋ ನೀನು ಏನೋ ಏನೋ ಪಾತ್ರೆ ಉಜ್ಜೋ ಪರಕೆ ಅಂದ್ರೆ ಅದಕ್ಕೆ ಏನೊಂದು ರೈಮಿಂಗ್ ಆಗಿ ಏನು ಏನೇನೋ ಬರ್ದಿರ್ತಾರೆ. ಈಗ ಸಡನ್ ಆಗಿ
ಸಾಕು.
ಪಾತ್ರೆ ಉಜ್ಜೋ ಪರ್ಕೆ ಅಂತ.
ಬರೋದೇ ಇಲ್ಲ ಅದು. ಅದು ಏನ್ ಹ್ಮ್ ಅಲ್ಲ, ಅದು ಏನೇನೋ ಬರ್ದಿರ್ತಾರೆ ಅಲ್ಲ ಹೇಳಿದ ಆ ಥರ ಸಿಮಿಲರ್. ನೀನು ಮೊನ್ನೆನೋ ಯಾವ್ದೋ ಒಂದು ಸೀನಲ್ಲಿ ಏನೋ ಬರ್ದಿದ್ರು, ಏನೋ ನೀವು ಓತಿ ಕೆತ್ತ ಅಂದ್ರೆ ಅದು ಈ ಅದಕ್ಕೆ ಏನೋ ಒಂದು ರೈಮಿಂಗ್ ಆಗಿ ಬರ್ದಿರ್ತಾರೆ. ನನ್ಗೆ ನೆನಪೇ ಆಗ್ತಿಲ್ಲ.
ಪಾತ್ರೆನ ಪೊರಕೆಲಿ ಉಜ್ತಾರೆ ಅಂತ ಗೊತ್ತಾಯ್ತು.
ಅಲ್ಲ ಹಂಗಲ್ಲ, ಅಂದ್ರೆ ಹೇಳ್ತಿರೋದು ಬೇಕಾದ್ರೆ ಅದನ್ನು ಬರ್ದ್ಬಿಡ್ತಾರೆ ಈಗ ನಮ್ಮ ರೈಟರ್ ಕೇಳಿಸ್ಕೊಂಡ್ರೆ.
ಅಯ್ಯಯ್ಯೋ, ಅಂದ್ರೆ
ಓ ಅವ್ರು ಅಂದ್ರೆ ಕಮೆಂಟ್ಸ್ ಅಲ್ಲಿ ಏನೇನ್ ಬರುತ್ತೆ ಈಗ ಒಂದು ಟ್ರೆಂಡ್ ಆಗಿ ಯಾರೊಬ್ರು ಏನಾರು ಹಿಂಗಂತ ಹಿಂಗ ಇವಾಗ ಇವಾಗ ಹೇಳದ್ನಲ್ಲ ಪಾ ಏನೋ ಪಾತ್ರೆ ಪರ್ಕೆ ಅಂತ, ಬೇಕಾದ್ರೆ ಅದನ್ನು ಏನಾರು ಬರ್ದ್ಬಿಡ್ತಾರೆ ಸೀನಲ್ಲಿ ಅಂತ ರೈಟರ್ ಅವರು.
ನೀವೇನೋ ಅಂತೀರಲ್ಲ ಅವ್ರಿಗೆ, ಅಂಚಿ ಕಡ್ಡಿ,
ಹ್ಮ್
ಅಂಚೆ ಕಡ್ಡಿ. ಹ್ಮ್ ಅಂಚಿ ಕಡ್ಡಿ,
ಅಂಚೆ ಕಡ್ಡಿ
ಓತಿ ಕೆತ್ತ,
ಅಂಚಿ ಕಡ್ಡಿ, ಓತಿಕೇತ, ಆಮೇಲೆ ಇನ್ನೊಂದಿಷ್ಟು ಸುಮಾರಿದೆ.
ಓತಿಕೆತ್ತ.
ಸೊಳ್ಳೆ ಬ್ಯಾಟ್ ಏನೋ ಸೊಳ್ಳೆ ಏನೋ ಏನೋ ಹಾ
ಹಾಂ, ಪೊರ್ಕೆ ಕಡ್ಡಿ, ಏನೇನು.
ಓಕೆ, ಬೈತಾ ಇರ್ತಾರಲ್ಲ ಅವಾಗ ನಿಮ್ಮ ಫ್ಯಾಮಿಲಿಯವರು ನೋಡಿ ಏನು ಹೇಳಲ್ವಾ? ಬೈ
ಏನಿಲ್ಲ, ಅವ್ರಿಗೆ ಗೊತ್ತಲ್ಲ ಆ್ಯಕ್ಟಿಂಗ್ ಮಾಡ್ತಿದ್ದೀನಿ ಅಂತ, ಅವ್ರು ಏನು ತಲೆಗೆ ಕೆಡ್ಸ್ಕೊಳಲ್ಲ. ಯಾ ಬಿಡು ನಾವು ಅಂದಿರೋದು ಆ ಹುಡುಗಿ ಅಂತ ಅವಳೆ ಅಂತ ಅನ್ಕೊಂಡು ಸುಮ್ಮನೆ ಆಗ್ತಾರೆ ಅಷ್ಟೇ.
ನೀವು ಹೇಗೆ ಪ್ರತೀಕ್ಷಾ, ತುಂಬ ಫ್ಯಾಮಿಲಿಯಿಂದ ಬಂದವರ?
ಹಾಂ ಹೌದು. ನಮ್ಮ ಮುಂಚೆಯಿಂದನೂ ಅಪ್ಪ ಅಮ್ಮ, ನನ್ನ ತಂಗಿ, ಆಮೇಲೆ ಅಮ್ಮನ ಅಮ್ಮ ಮತ್ತು ಅಪ್ಪ ಇದ್ದಿದ್ದು. ಇವಾಗ ಅಜ್ಜ ಇಲ್ಲ, ಅಮ್ಮಮ್ಮ ಇದ್ದಾರೆ. ಸೊ ನಾವೊಂದು ಐದು ಜನ, ಮತ್ತು ನಮ್ಮನೇಲಿ ಒಂದು ನಾಯಿ ಇದೆ ಭೈರ ಅಂತ. ಸೊ ನಾವಿಷ್ಟು ಜನ ಇರೋದು ಹುಟ್ಟಿದಾಗ್ಲಿಂದನೂ ತುಂಬು ಕುಟುಂಬ ಥರನೇ. ಅದಲ್ಲದೆ ನಮ್ಮ ಅಮ್ಮನ ಕಡೆ ಊರು ತೀರ್ಥಹಳ್ಳಿ ಹತ್ರ, ಕೋಣಂದೂರ್ ಹತ್ರ ಅಕ್ಲಾಪುರ ಅಂತ. ಸೊ ಅಲ್ಲಿ ಯಾವುದೇ ಫಂಕ್ಷನ್ ಆದ್ರೂ ಏನು ಒಂದು ಐದು ಜನ ಆರು ಜನ ಥರ ಏನಿಲ್ಲ, ಸೊ ಒಟ್ಟಾಗೆ ಸೇರೋದು. ಇಲ್ಲಿ ಅಪ್ಪನ ಕಡೆ ಮಂಡ್ಯದ ಹತ್ರ ನಾಗಮಂಗ್ಲ ಅಂತ, ಅಲ್ಲೂ ಅಷ್ಟೇ ಏನೊಂದು ಸಣ್ಣ ಪೂಜೆ ನಡೆದ್ರು ಅಲ್ಲಿ ಇಲ್ಲಿ ಫ್ಯಾಮಿಲಿ ಸೇರ್ತಾ ಇದ್ರೆ ಅಲ್ಲಿ ಊರಿಗೆ ಊರೇ ಸೇರುತ್ತೆ. ಸೊ ಒಬ್ಬರು ಮನೇಲಿ ಒಂದು ಫಂಕ್ಷನ್ ಆಯಿತು ಅಂದರೆ ಇಡೀ ಊರವರೆಲ್ಲ ಮನೆಯವ್ರ ಥರ ಬಂದು ಕೆಲಸ ಮಾಡ್ತಾರೆ. ಸೊ ಚಿಕ್ಕಪ್ಪ ಚಿಕ್ಕಮ್ಮ ಎಲ್ಲರೂ ಇರೋದು, ಎಲ್ಲರ ಜೊತೆನೂ ಒಂದು ತುಂಬ ಅನ್ಯೋನ್ಯ ಸಂಬಂಧ ಇದೆ. ಅಲ್ಲೂ ಹೋಗ್ತೀನಿ, ಇಲ್ಲೂ ಬರ್ತೀನಿ. ಸೊ ಹಾಗಾಗಿ ತುಂಬು ಕುಟುಂಬದ ಬಳಕೆ ಇದೆ.
ಸೊ ಕನೆಕ್ಟ್ ಆಗ್ತೀರಾ ಸೀರಿಯಲ್ಗೂ ಆ ಫ್ಯಾಮಿಲಿ ಇದಕ್ಕೂ ನೀವು?
ಖಂಡಿತ ಖಂಡಿತ.
ನಮ್ಮದು ಮುಂಚೆ ಜಾಯಿಂಟ್ ಫ್ಯಾಮಿಲಿ ಇತ್ತು, ಈಗ ಸಪ್ರೇಟಾಗಿ ನಾನು ನಮ್ಮಮ್ಮ ಇಬ್ಬರೇ ಇರೋದು. ಬಟ್ ಆವಾಗಲೇ ಇವಾಗ ಡಿಫ್ರೆನ್ಸ್ ಏನು ಅಂದರೆ, ಅವಾಗ ಅಟ್ಲೀಸ್ಟ್ ಬೆಂಗ್ ಇಲ್ಲಿ ಬೆಂಗಳೂರಲ್ಲಿ ಇದ್ದಾಗ ಅಥವಾ ಎಲ್ಲರೂ ಹೊರಗಡೆ ಹೋದಾಗ ಅಟ್ಲೀಸ್ಟ್ ಯಾರೋ ಚಿಕ್ಕಪ್ಪಂದಿರಿದ್ದಾರೆ, ಚಿಕ್ಕಮ್ಮಂದಿರಿದ್ದಾರೆ, ನಮ್ಮ ತಮ್ಮ ತಂಗಿ ನಮ್ಮದು ಇಲ್ಲಾಂದ್ರೂ ಒಂದು ಮನೇಲಿ ಸುಮ್ಮನೆ ಲೆಕ್ಕ ಯಾರು ಇಲ್ಲವೇ ಇಲ್ಲ ಅಂತ ಸುಮ್ಮನೆ ಹಿಂಗೆ ಕಣ್ಣಾರ್ಸಿದ್ರು ಒಂದು ಹದಿನೈದು ಜನ ಇರ್ತಾರೆ ಯಾವಾಗಲೂ. ಸೊ ಭಯ ಆಗ್ತಿರಲಿಲ್ಲ ಜಾಸ್ತಿ. ಈಗ ಸ್ವಲ್ಪ ಸಪ್ರೇಟ್ ಆಗಿರೋದ್ರಿಂದ ಯಾವಾಗಲೂ ಸ್ವಲ್ಪ ಅದ್ರ ಬಗ್ಗೆ ಯೋಚನೆ ಆಗ್ತಿರ್ತಾರೆ, ನಮ್ಮಮ್ಮ ಒಬ್ಬರೇ ಇರ್ತಾರಲ್ಲ ಅಂತ ಹೇಳಿ ಸ್ವಲ್ಪ ಇದೆ. ಬಟ್ ಓಕೆ, ಏನೂ ಮಾಡೋಕ್ಕಾಗಲ್ಲ.
ಹೋಪ್ಫುಲಿ ಈಗ ಹೇಗೆ ನಿಮ್ಮ ಕೆಮಿಸ್ಟ್ರಿ ವರ್ಕೌಟ್ ಆಗ್ತಿದೆಯೋ ಅದೇ ರೀತಿಲಿ ನೆಕ್ಸ್ಟ್ ಕಂಟಿನ್ಯೂ ಆಗಲಿ. ಹೋಪ್ಫುಲಿ ಜಿಮ್ಸಿನ ಜೊತೆಗೆ ಗುಂಡಮ್ಮನ ಬೇರೆ ಮಾಡೋಕ್ಕೆ ಪಿಂಕಿ ಬರದೇ ಇರಲಿ, ಹೋಗ್ತಾ ಇರಲಿ ಅಂತ ಹೇಳಿ ಆಶಿಸ್ತೀನಿ. ಯಾಕಂದರೆ ಜನರು ಕೂಡ ಅದನ್ನೇ ಬಯಸ್ತಿರೋದೇನೋ. ನಿಮ್ಗೇನು ಅನಿಸುತ್ತೆ ಜಿಮ್ಸಿನ ಗುಂಡಮ್ಮ?
ಹ್ಞೂ ನನಗೆ ಬರಲಿ ಅವಾಗ ಅವಾಗ ಅಂತ,
<laughs> ಪಿಂಕಿ ಬರಲಿ.
ಪಿಂಕಿ ಬರಲಿ ಅಂತ.
ಪಿಂಕಿ ಬೇಕು ಅಷ್ಟೇ.
ಬೇಜ್ ಬೇಜಾರಾಗ್ಬಿಡುತ್ತೆ ಬರೀ ಎಷ್ಟು ಬರೀ ನಮ್ಮಪ್ಪ ಇವಳು ನಮ್ಮಮ್ಮನ ಜೊತೆ ಆ್ಯಕ್ಟ್ ಮಾಡಿ ಯಾರೊಬ್ರು ಬರ್ತಿರ್ಬೇಕು. ಸೊ ಬರ್ತಾ ಇರಲಿ ಅವಾಗ ಅವಾಗ, ಅವಾಗ ನಮ್ಗೆ ಇನ್ನೊಂದು ಡೇಟ್ಸ್ ಜಾಸ್ತಿ ಸಿಗುತ್ತಲ್ಲ, ಬರಲಿ ಅಂತ.
ಓ ಹಾಗೆ ಹಾಗೆ ನೋಟ್ ಮಾಡ್ಕೊಳ್ಳಿ ಸರ್.
ಹ್ಮ್.
ಹಾಗೆ
ಕಟ್ ಮಾಡ್ರೆ ಆಮೇಲೆ ನಮಗೆ ಬರೀ ಇಲ್ಲೇ ಮನೇಲೇ ಆದರೆ ಮನೇಲಿ ಒಂದು ಎರಡು ಮೂರು ದಿನ ಶೂಟಿಂಗ್ ಮಾಡ್ತಾರೆ, ಸ್ವಲ್ಪ ಪಿಂಕಿ ಇದ್ರೆ ಸ್ವಲ್ಪ ಔಟ್ಡೋರ್ ಎಲ್ಲ ಇರುತ್ತಲ್ಲ, ಸೊ ಆಗ ಒಂದು ಎರಡು ಮೂರು ದಿನ ಹಾಂ ಇರಲಿ,
ಪಿಂಕಿ ಅವ್ರದ್ದು ಕ್ಯಾರೆಕ್ಟರ್ ಬರ್ತಾ ಇರಲಿ, ಅವರಿಗೂ ಒಳ್ಳೇದಾಗಲಿ.
ಇಲ್ಲ, I think ಈ ಜಿಮ್ಸಿ ನನ್ನ ಫ್ಯಾಮಿಲಿ ಅಥವಾ ಇದೊಂದು ಏನು ನಡೀತಾ ಇದೆ ನಮ್ಮ ಒಂದು ಫ್ಯಾಮಿಲಿ ಕತೆ, ಅದು ಇವ್ರುಗಳು ಯಾರೂ ಇಲ್ಲದೆ ಅದು ಕಂಪ್ಲೀಟ್ ಆಗಕ್ಕೆ ಸಾಧ್ಯನೇ ಇಲ್ಲ.
ಡೇಟ್ ಸಿಗುತ್ತೆ.
ಇವ್ರು ಬೇಡ ಅವ್ರು ಬೇಡ ಅಂತ ಹೇಳಕ್ ಆಗೋದೇ ಇಲ್ಲ, because ಅವ್ರಿಲ್ಲದೆ ನಮ್ಮ ಕತೆನೂ ಇಲ್ಲ. ಇವಾಗ ನಾನು ಒಳ್ಳೆಯವಳು ಅಥವಾ ಮುಗ್ದೆ ಅಥವಾ ಅವನು ಅಯ್ಯೋ ಪಾಪ ಫೀಲಿಂಗ್ ಜನಕ್ಕೆ ತರಿಸ್ತಾ ಇರೋದೇ ಅವ್ರುಗಳಿಂದ. ಸೊ ಅವರು ನಮ್ಮ ಜೊತೆ ನಡ್ಕೊಳ್ಳೋ ರೀತಿಗೆ ನಾವು ಅವರಿಗೆ ಪ್ರತಿಕ್ರಿಯಿಸೋ ರೀತಿಯಿಂದನೇ ಗೊತ್ತಾಗ್ತಾ ಇರೋದು. ಸೊ ಖಂಡಿತ ಪಿಂಕಿ ಬೇಕೇ ಬೇಕು, ಲೀಲಮ್ಮನೂ ಬೇಕು, ಮಾದಪ್ಪಣ್ಣ ಬೇಕು, ಮಾನಿಕಾನೂ ಬೇಕು, ಅವಳ ಸಂಗಿ ಕ್ಯಾರೆಕ್ಟರ್ ಎಲ್ಲರೂ ಇದ್ರೇನೆ ಅದು ಚೆನ್ನಾಗಿರೋದು.
ಹೌದಲ್ಲ, ನಾನು ಇದ್ಯಾವುದು ಹೊಸ ಸೌಂಡ್ ಅಂತ ಅನ್ಕೊಂಡೆ.
ಬಾನು ಬಾನು
ಅಲ್ಲ, ಮಾ ಬಾನು
ಕರೆಕ್ಟ್,
ಬಾನು
ಮಾ ಬಾನು ಬಾನು
ಓಕೆ. ಇವಾಗ ಕಾಣಿಸ್ತಾ ಇಲ್ಲ ಕ್ಯಾರೆಕ್ಟರ್.
ಪಾಪ
ಅವಳಿಗೆ
ಮದುವೆ ಮಾಡ್ದ, ಓ
ಅವಳಿಗೆ
ಎಕ್ಸಾಮ್ ಇದೆ,
ಎಕ್ಸಾಮ್ ಓದ್ಕೋತಾ ಇದ್ದಾರೆ,
ಎಕ್ಸಾಮ್ ಇದೆ, ಹಾಗಾಗಿ ಅವಳಿಗೆ ಟೆಂತು.
ಬರ್ತಾಳೆ, ಬಂದೇ ಬರ್ತಾಳೆ.
ಬಂದೇ ಬರ್ತಾಳೆ ಇದೆ.
ಓ
ಪಿಂಕಿನೂ ಬಂದೇ ಬರ್ತಾಳ.
ಬರ್ತಾ ಇರಲಿ, ನಾವು ಮಾಡೋದು ಮಾಡ್ತಾ ಇರೋಣ.
ಅದೇ ಆಗಲಿ. Thank you so much Pratiksha ಹಾಗೆ Sushmit, thank you ಇಬ್ಬರಿಗೂ
Thank you,
Thank you,
ಎಷ್ಟೊತ್ತು ಸಮಯ ಕೊಟ್ಟು ನಮ್ಮ ಜೊತೆ ಮಾತನಾಡಿದ್ರಿ, ಜೊತೆಗೆ ಜಿಮ್ ಸೀನಾ ಜೊತೆಗೆ ಗುಂಡಮ್ಮಾಗಿ ಜೀವಿಸಿದ್ರಿ. Thank you so much.
thank you.
thank you so much.
So ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೆನಪಿರಲಿ, ನ್ಯೂಸ್ ಅಂದರೆ Public TV.